ಕೊಡ್ರಿ. ಭಾರತ ದೇಶದಾಗ ಯಾರೇ ನನ್ ಕೂಡ ಆಡವ್ರಿದ್ರೆ ತಗೊಂಡ್ ಬರ್ರಿ. ಎಲ್ಲಾರ್ಗಿ ಹೇಳುದಾಗುದಿಲ್ರಿ, ಇದ್ರ ಒಳಗ ಮೀಟರ್ ಬೇಕಾಕತ್ತಿ ಎದ್ಯಾಗ. ಹಾ ನೋಡ್ರಿ, ಅಲ್ಲಿ ಕೂಸಿನ ಆಡಿಸ್ತಿದ್ದೀವಿ ನಾವು, ಕೂಸಿನ ಹಿಂಗ. ಹೌ ಬರ್ಲಿ, ಜೋರಾಗಿ ಚಪ್ಪಾಳೆ ಬರ್ಲಿ. ನಿಮ್ಮೆಲ್ಲರ ಸಮ್ಮುಖದಾಗ ಶಾಸಕರ, ನಮ್ಮ ಜನಪ್ರಿಯ ಶಾಸಕರ ಸುಪುತ್ರರು ಚಿದಾನಂದಣ್ಣ ಅವ್ರಿಗೆ ಒಂದು ವಿನಂತಿ ಮಾಡ್ತೀವಿ. ನಮ್ಮ ಊರಾಗಿನ ಗರಡಿ ಮನೆ ಕೆಡವಿ ಬೇರೆ ಕಡೆ ಕಟ್ಟಬೇಕಂತ ಹೇಳಿ ಆ ಮಣ್ಣನ್ನೆಲ್ಲ ತಂದಿಲ್ಲಿ ಹಾಕಿ ಆಗಿದೆ. ಹೋದ ವರ್ಷ ಹತ್ತು ಲಕ್ಷ ರೂಪಾಯಿ ಮಂಜೂರಾಗೈತೆ ಅಂತ ಹೇಳಿ ಕೇಳಿದ್ದೀವಿ ನಾವು. ಆದ್ರ ಆ ಹತ್ತು ಲಕ್ಷ ಏನಾಯ್ತು ಗೊತ್ತಾಗಿಲ್ಲ, ಮತ್ತೆ ಇಲ್ಲಿ ಗರಡಿ ಮನೆ ನಿರ್ಮಾಣ ಆಗಿಲ್ಲ. ಮತ್ತೊಂದು ಹತ್ತು ಮಕ್ಕಳು ನಮ್ಮಂತವು ಹುಟ್ಲಿ. ಓಹೋ ಓಹೋ, ಚೋಡ್ಕೆ ಚೋಡ್ಕೆ, ಪ್ಲೀಸ್ ಇನ್ಸೈಡ್ ಇನ್ಸೈಡ್.
ಇವತ್ತಿನ ಕಾರ್ಯಕ್ರಮಕ್ಕೆ ಬರಳಿಸಿದ್ದ ಮಹಾಸ್ವಾಮಿಗಳು ಚಟ್ಟಮಠ ಅಥಣಿಯವರು ಕೂಡ ಆಗಮಿಸಿದ್ದಾರೆ. ಅಪ್ಪಾಜಿ ಅವರಿಗೆ ಮತ್ತೊಮ್ಮೆ ನಾನು ಅನಂತ ಕೋಟಿ ನಮನ ಅರ್ಪಿಸ್ತೀನಿ. ಶರಣು ಶರಣಾರ್ಥಿಗಳು.
ನಮ್ಮ ಊರಿಗೊಂದು ದೊಡ್ಡ ಪ್ರಮಾಣದ ಗರಡಿ ಮನೆಯನ್ನ ಮಾಡಿಕೊಟ್ಟ ಮತ್ತಷ್ಟು ನೂರಾರು ಮಕ್ಕಳು ಇಲ್ಲಿ ಬೆಳಿಲಿ, ಈ ಊರಿನ ಕೀರ್ತಿಯನ್ನ ಜಗತ್ತಿನ ತುಂಬ ಮಾಡ್ಲಿ ಅನ್ನುವ ದೃಷ್ಟಿಯಿಂದ ಅನ್ನುವ ದೃಷ್ಟಿಯಿಂದ ಮಾನ್ಯ ಜನಪ್ರಿಯ ಶಾಸಕರ ಕಿವಿಗೆ ಇದೊಂದು ಮಾತು ಕೊಟ್ಟು ಬರುವ ದಿನಮಾನಗಳಲ್ಲಿ ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ ಗರಡಿ ಮನೆಯನ್ನ ನಮ್ಮೂರಿಗೆ ಮಾಡಿಕೊಡ್ರಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ. ಹೌದು ಅಲ್ರಿ? ಮತ್ ನನಗ್ ಬೇಕಾಗಿತ್ತು ಗರಡಿ ಮನೆ. ಓಹೋ ಓಹೋ ಓಹೋ. ನೋಡ್ರಿ, ಈಗಾಗಲೇ ಸುದ್ದಿ ಬಂತು. ನಮ್ಮೂರಾಗ ಹೋದ ವರ್ಷನ ನಮ್ಮ ಅಂದ್ರೆ ಈಗ ಒಂದು ಸ್ವಲ್ಪ ದಿವಸದ ನಮ್ಮ ಮೂರ್ನಾಲ್ಕು ತಿಂಗಳ ಹಿಂದ ನಮ್ಮೂರಿಗೆನ ಇದೇ ಜಾಗದೊಳಗ ನಾಲ್ಕು ಕೋಟಿ ರೂಪಾಯಿದೊಳಗ ಒಂದು ಗರಡಿ ಮನೆ ಐದು ಸಾವಿರ ಮಂದಿ ಕೂತು ಕುಸ್ತಿ ನೋಡುವಂತ ವ್ಯವಸ್ಥೆಯನ್ನ ನಮ್ಮ ಶಾಸಕರು ಈಗಾಗಲೇ ಕಳಿಸ್ಯಾರಂತ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಅವ್ರಿಗೆ. ಹಾ ಹಾ ಓಹೋ ಓಹೋ ಓಹೋ. ರಾಮು, ಗದಾ ತೆಗೆದು ಇಟ್ಕೊಲ್ಲ, ಅವಾಗ ಬಿಚ್ಕೋತ್ ನಿಂದ್ರ ಬೇಡ್ರಿ, ಯಾರೇ ಹೋಗಿಲಿ. ಕುಸ್ತಿ ಅಂದ್ರ ನೀರ್ನ್ಯಾನ ಕಂಬತ್ತಿದ್ರ ನಮ್ಮ ಹಿರಿಯರು. ಈ ಕಡೆ ಹೊಳಬಹುದು, ಈ ಕಡೆ ಹೊಳಬಹುದು. ನೆನಸ್ಬೇಕಿಂದವ್ರನ್ನ, ನಮ್ಮೂರ್ ಹಿರಿಯರನ್ನ. ನಾವೊಂದ್ ಆರು ವರ್ಷದ ಹುಡುಗಿರ್ಬೇಕು, ಅವಾಗ ಸಾಲಿ ಒಳಗ್ ಕೂತ್ ಮಾತಾಡ್ತಾರ ನಮ್ಮ ಹಿರಿಯರು. ಒಂದ್ ಗರಡಿ ಮನಿ ಕಟ್ಟುನು, ಹ್ಞೂ ಕಟ್ಟುನು. ನಿಮ್ ಎತ್ತ ಅವ್ರ ಗಾಡಿ, ಅವ್ರಿಗೆ ಕಲ್ ತರ್ಲಕ್ ಹೋದ್ರು, ಇವ್ರು ಉಸುಕ್ ತರ್ಲಕ್ ಹೋದ್ರು. ಓ ಹೋ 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 ಹೋ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ. ಓಹೋ,
ಎಸ್, ಬಹಳ ಉತ್ತಮವಾದಂತಹ ಕುಸ್ತಿ, ಬಹಳ ನಿಧಾನಕ್ಕೆ ಆರಾಮಾಗಿ ಕುಸ್ತಿ, ಬಹಳ ಯಾವುದೇ ತೊಂದರೆ ಇಲ್ದೇನೆ. ಓಕೆ.